ಚೈತ್ರ ಮಾಸದ ದವನದ ಹುಣ್ಣಿಮೆ. ದವನದ ಹುಣ್ಣಿಮೆಯಂದು ಮಹಾದೇವಿ ಅಕ್ಕಳ ಜಯಂತಿ. ಈ ಪ್ರಪಂಚದ ಮೊಟ್ಟ ಮೊದಲನೆಯ ವಚನಗಾರ್ತಿ ಅಕ್ಕ ಮಹಾದೇವಿ. ಆದ್ಯರ 60 ವಚನಕ್ಕೆ ದಣನಾಯಕರ 20 ವಚನ, ದಣನಾಯಕರ 20 ವಚನಕ್ಕೆ ಪ್ರಭುದೇವರ 10 ವಚನ, ಪ್ರಭುದೇವರ 10 ವಚನಕ್ಕೆ ಅಜಗಣ್ಣನ 5 ವಚನ, ಅಜಗಣ್ಣನ 5 ವಚನಕ್ಕೆ ಮಹಾದೇವಿಯಕ್ಕಳ ಒಂದು ವಚನ ನಿರ್ವಚನ. ನಿರ್ವಚನದಲ್ಲಿಯೇ ಅಡಗಿದೆ ಅಕ್ಕನ ಜೀವನ ಸಾರ. ಆದ್ದರಿಂದಲೇ ಮಹಾದೇವಿಯಕ್ಕಳ ಜೀವನ ಕದಳಿ ಎಂಬುದು ಮನ, ಕದಳಿ ಎಂಬುದು ತನು, ಕದಳಿ ಎಂಬುದು ವಿಷಯಂಗಳ್. ವಿಷಯಂಗಳ್ ಎಂಬುವುದು ಈ ಪ್ರಾಪಂಚಿಕ ಸುಖ. ಅದನ್ನು ಬಿಟ್ಟು ಅಕ್ಕ ಮಹಾದೇವಿಯಕ್ಕ ಏನಾದಳು? ಬಯಲಲ್ಲಿ ಬಯಲಾದಳು. ಬಯಲು ಅಂದರೆ ಯಾವ ಬಯಲು? ಚನ್ನ ಮಲ್ಲಿಕಾರ್ಜುನನೆಂಬ ಆತ್ಮಲಿಂಗದ ಬಯಲು. ಮಹಾದೇವಿಯಕ್ಕಳ ಒಂದು ನಿರ್ವಚನಕ್ಕೆ ಭಾವ ಐಕ್ಯವೆಂಬ ಭಕ್ತಿಯ ಬೆಡಗಿನ ವಚನ. ಉಡುತಡಿಯ ತೊರೆದು ಶರಣಸತಿ ಲಿಂಗಪತಿ ಪರದೈವವೇ ಅಯ್ಯ ನನ್ನದೆಲ್ಲವೂ ನೀನೇ ನನ್ನಯ್ಯ ನೀ ಜಗವೆಂದೇ ಚನ್ನಮಲ್ಲಿಕಾರ್ಜುನನಲ್ಲಿ. ಪ್ರಣವಾಕಾರದ ಗುಣಮೂರು ಮುಟ್ಟದ ಲಿಂಗಸ್ತುತಿವೆಂತೆಂದು ಮೀರಿದಲ್ಲಿ ಅರಿಷಡ್ವರ್ಗಂಗಳ ಯುದ್ಧವನ್ನೇ ಗೆದ್ದ ಜಯಬೇರಿ. ಭಾಗಿತ್ವ ಲೀನದಲ್ಲಿ ಸ್ಥಿರಜಯವೆಂದೇ ಚನ್ನಮಲ್ಲಿಕಾರ್ಜುನನಲ್ಲಿ. ಮುತ್ತುರತ್ನ ಮಾಣಿಕ್ಯಗಳುಂಟು ಭಕ್ತಿಭಾವವ ಮೀರಿ ಹಳಿದೆನೇ ಕೌಶಿಕನನ್ನು ಬಾಹ್ಯ ರೂಪವನ್ನೆಳೆದ ಮೆರುಗಿಗೆ. ಜಗದ ಅಳತೆಗೆ ಸಿಗದ ಚನ್ನಮಲ್ಲಿಕಾರ್ಜುನನನ್ನು ಕಿತ್ತೊಗೆಯಲಾರನೆಂದೇ ಎಂಬ ಸತ್ಯದ ಅರಿವನ್ನು ಅರಿತು ಚನ್ನಮಲ್ಲಿಕಾರ್ಜುನನಲ್ಲಿ. ಆತ್ಮಲಿಂಗ ಭವಹರಿದ ಲಿಂಗಗಳ ಅಂತರವನ್ನಳಿಯದೆ ಭಾವನೆಯ ಭಕ್ತಿ ಬೀಜದ ಭಾವೈಕ್ಯಗಳ ಕದಳಿಯ ವನದಲ್ಲಿ ಬಿತ್ತಿ ಅಳಿಯದ ಅಜರಾಮತೆ.
ಅಂತರವನ್ನಳಿಯದೆ ಭಾವನೆಯ ಭಕ್ತಿ ಬೀಜದ ಭಾವೈಕ್ಯಗಳ ಕದಳಿಯ ವನದಲ್ಲಿ ಬಿತ್ತಿ ಅಳಿಯದ ಅಜರಾಮತೆ.
ಭವಬಂಧನಗಳ ಬಿಟ್ಟ ಜಗದೆಡೆಗೆ ವೈರಾಗ್ಯದ ಮುಕುಟ ಕಿರೀಟ ಮಹಾದೇವಿಯಕ್ಕ ಲೀನವಾದೆ ನೀನು ಚನ್ನಮಲ್ಲಿಕಾರ್ಜುನನಲ್ಲಿ.
ಭವಬಂಧನಗಳ ಬಿಟ್ಟ ಜಗದೆಡೆಗೆ ವೈರಾಗ್ಯದ ಮುಕುಟ ಕಿರೀಟ ಮಹಾದೇವಿಯಕ್ಕ ಲೀನವಾದೆ ಚನ್ನಮಲ್ಲಿಕಾರ್ಜುನನಲ್ಲಿ. ವಚನವನ್ನು ಸಾದರಪಡಿಸಿದವರು, ಬರೆದವರು Shilpa Warad.